ಅಕ್ಕ, ಒಂದು ಲೋಟ ಕಾಫಿ ತಗೊಂಬಾ.
ಇರೋ, 2 ನಿಮಿಷ ಮಾಡ್ಕೊಂಡ್ ಬರ್ತೀನಿ.
ನೀನ್ ಕಾಫಿ ಮಾಡಿದ್ಯಾ, ಬಿಸಿನೀರು ಮಾಡಿದ್ಯಾ ಅಕ್ಕ? ನನಗಂತೂ ಡೈಲಿ ಹೇಳಿ ಹೇಳಿ ಸಾಕಾಗೈತೆ.
ನನಗೆ ಬರೋದು ಹೆಂಗೆ ಕಣೋ? ನನ್ಗೆ ಬಂದ ಮಾಡ್ಕೊಂಡ್ ಕೊಡು. ನಿಂಗೆ ಬೇಕು ಅಂದ್ರೆ ಮದ್ವೆಗೆ ನೀನ್ ಹೆಂಡ್ರ ಕೈಲಿ ಮಾಡ್ಸ್ಕೊಂಡ್ ಕುಡಿಯೋ. ಬೇಕಂದ್ರೆ ಕುಡಿಲ್ಲ ಅಂದ್ರೆ ಎದ್ದೋಗೋ.
ನಿನ್ನ ಹತ್ರ ಈ ಥರ ಮಾತು ಕೇಳ್ಕೊಂಡು ಜೀವನ ಮಾಡೋದ್ ಬದಲು ರೋಡಲ್ಲಿ ಸೊಪ್ಪು ತಿನ್ಕೊಂಡು ಬದುಕೋದು ಬೆಸ್ಟು. ನಾ ಇಲ್ಲಿಂದ ಹೋಗ್ತೀನಿ, ನೀವೇ ನೆಮ್ಮದಿಯಾಗಿರಿ.
ಅಮ್ಮ ತಮ್ಮ ಅಂತ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಒಳ್ಳೆ ಮರ್ಯಾದಿನೇ ಕೊಟ್ಟಿದ್ಯಾ. ನೀನ್ ಹೋದ್ರೆ ನಮ್ಮ ಮನೆಗೇನ್ ಬರಗಾಲ ಬರಲ್ಲ, ಎದ್ದು ಹೋಗ್ತಾರು.
ಏ, ಏನೋ ಭೂತ, ಏನಾಯ್ತು? ಇಷ್ಟೊಂದು ಬೇಜಾರಲ್ಲಿ ಹೋಗ್ತಾ ಇದೆಯಾ? ಏನೇನು ಮಾತಾಡ್ಸಿದ್ರು ಮಾತಾಡ್ದಂಗೆ ಹೋಗ್ತಾವನಲ್ಲ, ಏನಾಯ್ತು? ಅಕ್ಕನೇ ಕೇಳೋಣ ಬೇಡ ಅಕ್ಕ.
ಬಾರೋ ಇಡ್ಲಿ.
ಯಾಕಕ್ಕ ಇಷ್ಟೊಂದು ಬೇಜಾರಲ್ಲಿ ಕುಂತಿದ್ದೀರಾ? ಭೂತ ನೋಡಿದ್ರೆ ಮಾತಾಡ್ಸು ಮಾತಾಡ್ದಂಗೆ ಹೋಗ್ತಾ ಇದ್ದಾರೆ, ನೀವು ನೋಡಿದ್ರೆ ಬೇಜಾರಲ್ಲಿ ಕುಂತಿದ್ದೀರಾ. ಏನಾಯ್ತಕ್ಕ?
ಬಾರಪ್ಪ, ಅಕ್ಕ ತಮ್ಮ ಅಂದ್ಮೇಲೆ ಒಂದ್ ಮಾತು ಬರ್ದೇ ಹೋಯ್ತೆ. ಒಂದ್ ಮಾತು ಅಂದಿದ್ದಕ್ಕೆ ಮನೆ ಬಿಟ್ಟೆ ಹೋಗ್ಬಿಟ್ಟ.
ಎಲ್ಲೋಗ್ತಾನೆ ಬಿಡಿ ಅಕ್ಕ, ರಾತ್ರಿ ಮನೆಗೆ ಊಟಕ್ಕೆ ಬಂದೇ ಬರ್ತಾನೆ.
ಹೋಗೋದು ಹೋದ ಕಣಪ್ಪ, ಅವ್ನು ಹೋದ ಅಂತ ನನಗೆ ಬೇಜಾರಾಗ್ತಿಲ್ಲ. ಕಷ್ಟಪಟ್ಟು ಮೇಕಪ್ ಕಿಟ್ ತಂದು ಮಡಿಕೊಂಡಿದ್ದೆ, ಅದನ್ನ ತಗೊಂಡು ಹೋಗವ್ನಿ. ನಾನು ಬೆಳಗ್ಗೆ ಹೆಂಗಪ್ಪ ಮೇಕಪ್ ಮಾಡ್ಕೊಳ್ದಂಗೆ ಕೆಲ್ಸಕ್ಕೆ ಹೋಗ್ಲಿ ಅಂತ ಬೇಜಾರಾಗ್ತೈತೆ ನನಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.